ಹಾಯ್ ಹಲೋ ನಮಸ್ಕಾರ, welcome back to my YouTube channel. Friends, ನಾನು ಈಗ 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ನೋಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಬನ್ನಿ ವ್ಲಾಗ್ ಹೇಗಾಗುತ್ತೆ ಅಂತ ನೋಡೋಣ. ಸೊ ಇವತ್ತು ಪಲಾವ್ ಮಾಡೋಣ ಅಂತೇಳಿ ತರಕಾರಿನೆಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ಬೀನ್ಸು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್, ಗೆಡ್ಡೆಕೋಸು ಮತ್ತು ಕ್ಯಾರೆಟು ಎಲ್ಲನೂ ದಪ್ಪ ದಪ್ಪಗೆ ಹೆಚ್ಚಿಟ್ಕೊಂಡಿದ್ದೀನಿ. ನನಗೆ ಪಲಾವ್ಗೆ ಈ ಥರನೇ ಇದ್ದರೆ ಇಷ್ಟ. ಈಗ ಒಂದು ಜಾರಿಗೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಗೆಡ್ಡೆಯಷ್ಟು, ಒಂದು ಮೀಡಿಯಮ್ ಸೈಜ್ ಗೆಡ್ಡೆ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ. ನಾನು 2 ಲೋಟ ಅಕ್ಕಿಗೆ ಮಾಡ್ತಿರೋದು. ಒಂದು ಅರ್ಧ ಟೊಮೆಟೊ, ಒಂದು ಸ್ವಲ್ಪ ಒಂದು ಕಾಲು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಮುಕ್ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಅರ್ಧ ಈರುಳ್ಳಿ, ಇನ್ನು ಅರ್ಧನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಲವಂಗದ ಪುಡಿ, ಲವಂಗನೇ ಹಾಕ್ಕೋತೀನಿ ಅಂದರೆ ಒಂದು 2ರಿಂದ 3 ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಚಿಟಿಕೆ ಅಷ್ಟು ಚಕ್ಕೆ ಪುಡಿ, ಚಕ್ಕೆನ ಹಾಕ್ಕೊತೀನಿ ಅಂದರೆ 1 ಇಂಚಷ್ಟು ಚಕ್ಕೆನ ಹಾಕ್ಕೊಳ್ಳಿ. ಒಂದು 7ರಿಂದ 8 ಕಾಳು ಮೆಣಸು, ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ನಾನೀಗ ರುಬ್ಕೊಂಡಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಕುಕ್ಕರನ್ನು ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು, ಸ್ವಲ್ಪ ನಾನು ಜಾಸ್ತಿನೇ ಹಾಕ್ತೀನಿ ಪಲಾವ್ ಅಲ್ವಾ, ನಂಗೆ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ಮಸಾಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಮರಾಠಿ ಮೊಗ್ಗು, ಕಲ್ಲುವು ಮತ್ತು ಕಸೂರಿ ಮೇಥಿ, ಎಲ್ಲದನ್ನು, ಚಕ್ರೆ ಮೊಗ್ಗು ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈಗ ಅದು ಫ್ರೈ ಆದಮೇಲೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಅರ್ಧ ಟೊಮೊಟೊ ರುಬ್ಬಕ್ಕೆ ಹಾಕಿ ಇನ್ನೊಂದು ಅರ್ಧ ಟೊಮೊಟೊ ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಅವೆರಡೂ ಫ್ರೈ ಆದಮೇಲೆ ಈಗ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಕುದಿ ಬರಬೇಕು. ಆಗ ನಾನು ಕಟ್ ಮಾಡಿಟ್ಕೊಂಡಿರೋಂಥ ತರಕಾರಿಗಳನ್ನೆಲ್ಲದನ್ನೂ ಹಾಕ್ತಾಯಿದ್ದೀನಿ. ನಾನೇನು ಸಪ್ರೇಟಾಗಿ ಹಾಕ್ತಾಯಿಲ್ಲ, ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ನೆನೆಸಿರೋಂಥ ಬಟಾಣಿ ಹಾಕ್ತಾಯಿದ್ದೀನಿ. ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ ನಿನ್ನೆ, ಸೊ ಹಾಗಾಗಿ ಆ ಬಟಾಣಿಯನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದು ಒಂದು ಕುದಿ ಕುದ್ಮೇಲೆ ತೊಳೆದಿಟ್ಟಿರೋಂಥ 2 ಗ್ಲಾಸ್ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇದು ಸೋನಾ ಮಸೂರಿ ಅಕ್ಕಿನೇ, ಬೇರೆ ಏನೆಲ್ಲ. ಸೊ ಎರಡನ್ನು ಚೆನ್ನಾಗಿ ತೊಳ್ಕೊಂಡು 2 ಗ್ಲಾಸ್ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಒಂದಕ್ಕೊಂದು ಮಸಾಲೆ ಹಿಡಿಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಅಕ್ಕಿ ಎಲ್ಲ ನುಚ್ಚಾಗಿ ಹೋಗ್ಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಕುದಿ ಬಂದಮೇಲೆ ನಾನು ಬಿಸಿನೀರು ಕಾಯಕ್ಕಿಟ್ಟಿದ್ದೆ. ಜಾರೆಲ್ಲ ಅದು ರುಬ್ಕೊಂಡಿದ್ನಲ್ಲ ಆ ಜಾರನ್ನ ಅದೇ ನೀರಲ್ಲಿ ತೊಳ್ಕೊತಾ ಇದ್ದೀನಿ, ಏಕೆಂದರೆ ವೇಸ್ಟ್ ಆಗುತ್ತೆ ಮಸಾಲೆ ಅಂತ ಹೇಳಿ. ಈಗ ಜಾರನ್ನು ಕೂಡ ತೊಳ್ಕೊಂಡು ನೀವು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡ್ರೆ, ನಾನು ಕಣ್ಣಳತೆಲೆ ಹಾಕ್ಕೊತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರಾದರೂ ಸಾಕು. ಸ್ವಲ್ಪ ಕಡಿಮೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಜಾಸ್ತಿ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಕುದಿಸ್ಬೇಕು. ನಾನೊಂದು 2.5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ, 2 ಗ್ಲಾಸ್ ಅಕ್ಕಿ ಅಲ್ವಾ, ಸೊ ಹಾಗಾಗಿ ಒಂದು ಗ್ಲಾಸಿಗೆ ಒಂದು ಅನ್ನೋ ಥರ.
ಮತ್ತು ತರಕಾರಿ ನೀರಿಂದ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಉಪ್ಪೆಲ್ಲ ಚೆನ್ನಾಗಿ ಇದು ಮಾಡಿದ್ಮೇಲೆ ಕುದಿ ಬರಬೇಕು ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಾಗ ಒಂಚೂರು ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಸರಿಯಾಗಿದೆಯಾ ಅಂತ. ಇದು ಸರಿಯಾಗಿತ್ತು ನನಗೇನು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಬರ್ಸ್ಕೊತೀನಿ. ಒಂದಾದರೂ ಓಕೆನೇ, ಒಂದಾದರೂ ಚೆನ್ನಾಗಿ ಬಂದಿರುತ್ತೆ. ಎರಡಾದರೆ ಪುನರ್ಗೂ ತಿಂತಾನಲ್ವ, ಸೊ ಹಾಗಾಗಿ 2 ವಿಷಲ್ ತೆಗ್ಕೊಂಡಿದ್ದೀನಿ ನಾನು. ಈಗ ಹೆಸ್ರು ಕಾಳು ನೆನೆ ಹಾಕಿಟ್ಟಿದ್ದೆ ರಾತ್ರಿಗೆ. ಈಗ ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ ಪುನಿಗೆ. ಸೊ ಇದಕ್ಕೇನು ಜಸ್ಟ್ ಉಪ್ಪು ಖಾರ ಹಾಕ್ತೀನಿ ಅಷ್ಟೇ. ಸ್ವಲ್ಪ ಸಾಲ್ಟು, ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಬಾಕ್ಸ್ ಕ್ಲೋಸ್ ಮಾಡ್ತೀನಿ ಅಷ್ಟೇ. ಏಕೆಂದರೆ ಸಂಜೆ ಹೊತ್ತಿಗೆ ಕಾಯಿ ಎಲ್ಲ ಹಾಕಿದ್ರೆ ಅಳಸುತ್ತೆ, ಅದು ವಾಸನೆ ಬಂದ್ಬಿಡುತ್ತೆ ಅಂತೇಳಿ ಬರೀ ಡ್ರೈ ಆಗಿ ಚೆನ್ನಾಗಿ ಸೋಸ್ಕೊಂಡು ಹೆಸ್ರು ಕಾಳನ್ನು ಉಪ್ಪು ಖಾರ ಹಾಕ್ತೀನಿ ಅಷ್ಟೇ, ಮತ್ತು ಹಂಗೆ ತಿನ್ನೋಕ್ಕಾಗಲ್ಲ ಅಂತ. ಈ ವಿಷಲ್ ಕೂಡ ಬಂತು. ಈಗ ಬೆಳಗ್ಗೆ ಆಗಿದೆ ಅಲ್ವಾ, 6 ಗಂಟೆ ಆಗಿದೆ. ಸೊ ಹಾಗಾಗಿ ಕಾಫಿ ಮಾಡ್ತಾಯಿದ್ದೀನಿ ಅವ್ರಿಗೆ ಎಬ್ರಿಸೋಣ ಅಂತ ಹೇಳಿ. ಟೀ ಮಾಡ್ತಾಯಿಲ್ಲ ಇವತ್ತು, ಕಾಫಿನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ನಾನು ಕೂಡ ಕಾಫಿನೇ ಕುಡಿತೀನಿ. ಚೆನ್ನಾಗಿ 3 ಜನರು ಕಾಫಿ. ಇವತ್ತು ಅವನು ಅಣ್ಣ ಇನ್ನೂ ಎದ್ದಿದ್ದ, ಸೊ ಹಾಗಾಗಿ ಅವನಿಗೂ ಕಾಫಿ ಸೋಸೋಣ ಅಂತೇಳಿ ಟೇಸ್ಟ್ ನೋಡ್ತಾಯಿದ್ದೀನಿ. ನಾನು ಆ ಗ್ಲಾಸ್ನ ನಾನೇ ತೊಗೋತೀನಿ, ಹಂಗಾಗಿ ಟೇಸ್ಟ್ ನೋಡ್ಬಿಟ್ಟೆ, ಮನೆಯವರೇ ಅಲ್ವಾ, ಟೇಸ್ಟ್ ನೋಡ್ಬಿಟ್ಟೆ ಇದು ಮಾಡೋದು. ಇಲ್ಲಾಂದರೆ ಪುನಿ ಇದು ಏನಮ್ಮ ಕಾಫಿ ನೀರು ಥರ ಇದೆ ಅಂತ ಅಂತ ಹೇಳ್ಬಿಡ್ತಾರೆ. ಸೊ ಹಾಗಾಗಿ 3 ಗ್ಲಾಸ್ ಸೋಸ್ಕೊಂಡು ಅವ್ರಿಗೆ ಕೊಟ್ಬಿಟ್ಟು ಒಂದು ಮೊಟ್ಟೆ ಬೇರೆ ಕುಡಿತಾರೆ. ಡೈಲಿ ನಾಟಿ ಕೋಳಿ ಮೊಟ್ಟೆನ ಬೆಳಗ್ಗೆ ಎದ್ದ ತಕ್ಷಣ ಪುರಿ ಕುಡಿತಾರೆ, ಹಾಲೊಟ್ಟಿಗೆ ಕುಡಿತಾರೆ. ಸೊ ಅದನ್ನು ತೂತ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ತೂತನೂ ಕೂಡ ಮಾಡಿಕೊಡಲ್ಲ, ನಾನೇ ತೂತ ಮಾಡಿಕೊಡೋದು. ನೋಡ್ತಾ ಇರ್ಬೋದು, ಯೆಲ್ಲೋ ಕಲರ್ ಆಗಿದೆ. ನಾಟಿ ಕೋಳಿ ಮೊಟ್ಟೆ ಸ್ವಲ್ಪ ಗೋಲ್ಡಿಶ್ ಆಗಿರುತ್ತೆ. ಸೊ ಅದು ಅವ್ರಿಗೆ ಕೊಟ್ಟು ಬಂದು ಇವಾಗ ನಾನು ಕಾಫಿ ಕುಡಿತಾ ಇದ್ದೀನಿ. ಇನ್ನು ವಿಷಲ್ ಕೂಡ ಅದು ಇಳ್ದಿಲ್ಲ, ಅದು ಇಳ್ದಾದ್ಮೇಲೆ ನಾನು ತೆಗಿಬೇಕು. ನೋಡಿ, ಆಚೆಯಲ್ಲೂ ಕೂಡ ಕತ್ಲೆ ಕತ್ಲೆ ಥರ ಇದೆ. ಒಳಗಡೆ ಬಂದು ಅಪ್ಪ ಯಾರೂ ಇದ್ದಿಲ್ಲ, ನಾನು ಒಬ್ಬಳೇ 4 ಗಂಟೆ 5 ಗಂಟೆಗೆಲ್ಲ ಎದ್ದೇಳೋದು ಇಲ್ಲಿ. ಎಲ್ಲ ಲೇಟಾಗಿ ಎದ್ದೇಳ್ತಾರೆ, ಒಂದು 6-7 ಗಂಟೆ ಮೇಲೆ ಎದ್ದೇಳ್ತಾರೆ. ಸೊ ಈಗ ವಿಷಲ್ ಕೂಡ ಬಿಟ್ಟಿತ್ತು ನೋಡಿ ಯಾವ ಥರ ಆಗಿದೆ ಅಂತೇಳಿ. ನಿಜವಾಗ್ಲೂ ಫುಲ್ಲು ಕಲರ್ಫುಲ್ಲಾಗಿ ಸಖತ್ತಾಗಿ ಘಮ ಘಮ ಅಂತ ಇತ್ತು. ಆರಾಮು ಅಂತೂ ಇನ್ನೂ ಸ್ಮೆಲ್ ಮಾಡೋಣ ಅಂತ ಅದನ್ನು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ. ಈಗ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡಿ, ಪುನೀತ್ ಇಷ್ಟೇ ಚಿಕ್ಕ ಬಾಕ್ಸು, ಅವ್ರು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತಾರೆ. ಸಾಕು ನಂಗೆ ಇದನ್ನೇ ನಾನು ಅದ್ಮಿ ಅದ್ಮಿ ತುಂಬಿರ್ತೀನಿ, ಅದನ್ನು ಮನೆಗೆ ಬಂದಾಗ ಬೈತಾರೆ, ಯಾಕೆ ಅಷ್ಟೊಂದು ಇಟ್ಟಿದ್ದೆ ಅಂತ ಹೇಳಿ ಬಾಕ್ಸ್ ಮಿಗಿಸ್ಕೊಂಬರ್ತಾರೆ. ಸೊ ಹಂಗಾಗಿ ಒಂಚೂರು ನೋಡಿ ನೋಡಿ ತುಂಬ್ತೀನಿ. ಸೊ ಈಗ ಅನ್ನನೂ ಕೂಡ ರೆಡಿಯಾಗಿದೆ. ಅನ್ನ ಸಾಂಬಾರು ಎರಡೂ ಕೂಡ ಮಾಡ್ತೀನಿ ನಾನು, ಅನ್ನ ಸಾಂಬಾರು ಮತ್ತು ತಿಂಡಿ ಎರಡು. ಏಕೆಂದರೆ ಬೆಳಗ್ಗೆ ತಿಂಡಿನೇ ಮಧ್ಯಾಹ್ನನೂ ಹಾಕ್ಕೊಟ್ರೆ ಬೇಜಾರು ಮಾಡ್ಕೋತಾರೆ, ಆಮೇಲೆ ಗ್ಯಾಸ್ಟ್ರಿಕ್ ಆಯಿತು ಅದು ಇದು ಅಂತ ಕಂಪ್ಲೇಂಟ್ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲ ಪ್ಯಾಕ್ ಆದಮೇಲೆ ಮೊಸರು ಬಜ್ಜಿ ಮಾಡೋದೇ ಮರ್ತಿದ್ದೆ. ಈಗ ಮೊಸರು ಬಜ್ಜಿ ಮಾಡೋಕ್ಕೆ ಕೊತ್ತಂಬರಿ ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ ಅಷ್ಟೇ. ಒಂದೇ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡೆ ಅಷ್ಟೇ ಕಾಫಿ ಗ್ಲಾಸಲ್ಲಿ, ಅದು ಜಾಸ್ತಿ ಹಾಕ್ಕೊಂಡ್ರೆ ಅದು ಟೇಸ್ಟೇ ಇರೋಲ್ಲ ಅಂತ. ಸೊ ಈ ಗಟ್ಟಿ ಮೊಸರನ್ನೇ ಹಾಕ್ಕೊಂಡು ಪ್ಯಾಕ್ ಮಾಡ್ತಾಯಿದ್ದೀನಿ.
ಈಗ ಅವರಿಗೆ ಲಂಚ್ ಬಾಕ್ಸ್ ಎಲ್ಲ ಒಂದು ಬ್ಯಾಗಿಗೆ ತುಂಬ್ತಾ ಇದ್ದೀನಿ. ಒಂದು ಇವತ್ತು ದೊಡ್ಡ ಬ್ಯಾಗ್ನೇ ಇಟ್ಕೋತಾ ಇದ್ದೀನಿ. ಅದು ಬ್ಲೂ ಕಲರ್ ಬ್ಯಾಗು ಯಾವಾಗಲೂ ಯೂಸ್ ಮಾಡೋದು. ಇದು ಅರ್ಜೆಂಟಿಗೆ ಸಿಕ್ತು ಅಂತ ಅದನ್ನೇ ಹಾಕ್ಕೋತಾ ಇದ್ದೀನಿ. ಈಗ ವಾಟರ್ ಬಾಟ್ಲಿಗೆ ನೀರು ತುಂಬ್ತಾ ಇದ್ದೀನಿ. ಅದನ್ನು ಕೂಡ ಅವ್ರು ತುಂಬ್ಕೊಳ್ಳೋಲ್ಲ, ಎಲ್ಲದನ್ನು ನಾನೇ ಮಾಡಬೇಕು. ಹೆಣ್ಮಕ್ಳು ಅಂತ ಇದ್ಮೇಲೆ ಎಲ್ಲದನ್ನು ಮಾಡಲೇಬೇಕು. ಸೊ ಆ ವಾಟರ್ ಬಾಟ್ಲಲ್ಲಿ ನೀರು ಕೂಡ ನಾನೇ ತುಂಬಿಡ್ತೀನಿ. ಅದಕ್ಕೇ ನಾನು 6 ಗಂಟೆಗೆಲ್ಲ ಮತ್ತೆ 6:30ಗೆಲ್ಲ ಮತ್ತೆ ಮಲಗೋದು. ಬೆಳಗ್ಗೆ 4 ಗಂಟೆ 4:45 ಒಂದೊಂದು ಸಲ 5 ಗಂಟೆಗೆಲ್ಲ ಎದ್ದು ಕೆಲಸ ಮಾಡ್ತಿರ್ತೀನಲ್ಲ, ನಂಗೆ ನಿದ್ದೆನೇ ಆಗಿರಲ್ಲ. ರಾತ್ರಿ 12:30 ಮೇಲೆ ಮಲಗೋದು.
ಬಿತ್ತೀಯ
ಸೊ ಹಾಗಾಗಿ ನಿದ್ದೆ ಆಗಿರಲ್ಲ ಅಂತ ಮತ್ತೆ ಮಲಗ್ತೀನಿ. ಈಗ ನಾನು ತಿಂಡಿ ಮಾಡೋಣ ಅಂತೇಳಿ ತಿಂಡಿ ಹಾಕ್ಕೊತಾ ಇದ್ದೀನಿ. ಇದು ಆಟ್ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ರುಚಿ ಅಂತೂ ನೆಕ್ಸ್ಟ್ ಲೆವೆಲಲ್ಲಿತ್ತು ನಿಜವಾಗ್ಲೂ. ಈ ಥರನೇ ಟ್ರೈ ಮಾಡಿ ನೀವು ಕೂಡ. ನಾನು ಪಲಾವಿಗೆಲ್ಲ ಕಾಯೆಲ್ಲ ಹಾಕೋದಿಲ್ಲ. ಸೊ ನಾನು ತಿಂಡಿ ಮುಗಿಸ್ದೆ. ಪುನರ್ವುಗೆ raagi dosa ನೇ ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ. raagi dosa ಅಂತಲ್ಲ, ದೋಸೆ ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ. ಇನ್ನೇನು ಮಾಡೋದು ಅಂತ ಹೇಳಿ raagi dosa ಮಾಡ್ಕೊಡ್ತಾ ಇದ್ದೀನಿ. ಯಾವಾಗಲೂ ದೋಸೆ ಕೇಳುತ್ತೆ, ಅದಕ್ಕೆ ದೋಸೆ ಜೊತೆಗೆ ಬಾಳೆಹಣ್ಣು ಇರಬೇಕು.
ಚಿನ್ನು, ನೀನು ದಿನ ದೋಸೆ ದೋಸೆ ಅಂದರೆ ನಾನು ಎಲ್ಲಿಂದ ತಂದ್ಕೊಡೋದು ಮಗನೇ ದೋಸೆಯ? ಇವತ್ತು ಬೆಳಗ್ಗೆ ನಾನು ದೋಸೆ ಕೇಳ್ತಿದ್ಯಾ? ಇನ್ಮೇಲೆ ತಿಂಡಿ ತಿನ್ಬೇಕು, ಓಕೆನಾ?
ದಿನಾ ದೋಸೆ ದೋಸೆ ಅಂತ ನನ್ನ ತಲೆ ತಿಂತಾ ಇದ್ದಾನೆ. ಇವಾಗ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ದೋಸೆ ಇಷ್ಟಪಡ್ತಾನೆ. ಆದರೂ ಬ್ಯಾಟರೆಲ್ಲ ತುಂಬ ಹಳೆದೆಲ್ಲ ಯೂಸ್ ಮಾಡಲ್ಲ ನಾನು. ಇವಾಗ ಕಡಲೆಕಾಯಿನವ್ರು ಮಾರಕ್ಕೆ ಬಂದಿದ್ರು. ಅಮ್ಮ ನಂಗೆ ಕಡಲೆಕಾಯಿ ಅಂತ ಹೇಳಿ ಹೇಳ್ದ. ಈ ಚಿಕ್ಕು ಬಂಟಿಲೆಲ್ಲ ಇದೆಲ್ಲ ಬಂದುಬಿಟ್ರೆ ಅದನ್ನೇ ಜ್ಞಾನ ಮಾಡ್ಕೋತಾನೆ. ಈಗ ನೆಕ್ಸ್ಟು ಮತ್ತೆ 4 ಗಂಟೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪುನರ್ವುಗೆ ನೋಡಿ ಇಲ್ಲಿ ಹಾಲನ್ನು ತಿನ್ಸೋಣ ಅಂತ ಟ್ರೈ ಮಾಡಿದ್ರೆ ಹಾಲನ್ನು ತಿನ್ನಲೇ ಇಲ್ಲ. ಯಾಕೋ ಅವನು ಅಭ್ಯಾಸ ಇಲ್ಲ. ನೋಡೋಣ, ಬರೀ ಸಾರು ಅನ್ನ ಬೇಡ ಅಂತಾನಲ್ಲ, ಬರೀ ಅನ್ನ ಅಂತಾನಲ್ಲ ಅಂತ ಹಾಲನ್ನು ಟ್ರೈ ಮಾಡಿದೆ.
ತೆಗಿ ಸಾಕು.
ಅಮ್ಮ
ಇದ್ರೊಳಿಕ ಥೋ, ಚೆನ್ನಾಗಲ್ಲ.
ಹ್ಮ್.
ತಗೋ, ಇದು ಚೆನ್ನಾಗಿ ಸಕ್ಕರೆ ಹಾಕಿದ್ದೀನಿ,
ಅಮ್ಮ ತಟ್ಲೇನು.
ಸಕ್ಕರೆ ಹಾಕಿದ್ದೀನಿ ಕಣ, ಸಕ್ಕರೆ ಹಾಕಿದ್ದೀನಿ ಕಣವ.
ಬಕಾಸುರ ಕೃಷ್ಣನನ್ನು ಹುಡುಕಾಯಿತು.
ಬಂಗಾರ ಬಂಗಾರ ಎಷ್ಟು ನೋಡಿಲ್ಲ, ಎಷ್ಟು ಇಷ್ಟುದ್ದ ಉಗುರು ಬೆಳ್ದವೆ.
ಅಮ್ಮ
ಓನಮ್ಮ,
ನೋವಾಗ್ತಿದೆ.
ಇಲ್ಲ ಸುಮ್ಮನಿರು. ನನಗೆ ನೋಡಿದಿ ಕೊಳೆ, ಅಪ್ಪ ದೇವ್ರೇ. ಇದೊಂದು ಮಾತ್ರ ಕಟ್ಟಾಯ್ತು, ಯಾವಾಗ ಕಟ್ಟಾಯ್ತು?
ನಾನೇ ಕಿತ್ಕೊಂಡೆ ಕುಗ್ಲಲ್ಲಿ.
ಹೌದಾ?
ನೀನು ಇಲ್ಲೇ ಇದ್ದಾಗ
ಹಂಗೆ ಉಗ್ರ ಕಿತ್ಕೋಬಾರ್ದು ಮಗನೇ. ಹ್ಞೂ
ಅವು ಅನ್ನೊಂದು ಕತ್ತ ಹಂಗ್ ಮಾಡ್ದೆ.
ಹೌದಾ? ಕಟ್ ನನ್ನ ಹತ್ರನೇ ಕಟ್ ಮಾಡಿಸ್ಕೋಬೇಕು, ನೀನೇ ಕಟ್ ಮಾಡ್ಕೊಂಡು ಹೋದ್ರೆ ಕೈ ನೋವಾಗುತ್ತೆ. ಅದಕ್ಕೆ ನೋಡಿ ಕೊಳೆ ಹೆಂಗೆ ತುಂಬ್ಕೊಂಡಿತ್ತು ಅದ್ರೊಳಗೆ. ನೆನ್ನೆನೇ ಕಟ್ ಮಾಡ್ತೀನಿ ಬಾರೋ ಅಂದೆ.
ಬರಲಿಲ್ಲ ನೀನು.
ಅಮ್ಮ.
ಓನಮ್ಮ ಓನಮ್ಮ,
ನನ್ನ ಕೈ ನೋವಾಗ್ತಿಲ್ಲ.
ಓ ನೋವಾಗ್ತಾ ಇಲ್ವಾ? ಈಗ ನೋವಾಗ್ತೈತೆ ಅಂತ ಡೈಲಾಗ್ ಹೊಡಿತೀಯಾ ಅನ್ಕಂಡೆ, ಅಷ್ಟೇ ನೋವಾಗ್ತಿಲ್ಲ ಅಂದೆ. ಯಾಕೆ ಹಾಲು ಅನ್ನ ತಿನ್ಲಿಲ್ವಲ್ಲ?
ನಂಗೆ ಆಲೋನ ಇಲ್ಲ.
ಮತ್ತೆ ಇನ್ನೇನೈತೆ? ಇದೊಂದು ಕಿತ್ತಿದ್ಯಾ? ಇದು ಒಂದು ಉಗ್ರು ಐತೆ.
ಅಮ್ಮ ಎಲ್ಲಿನ?
ಹಂಗೆಲ್ಲ ಬಾಯಲ್ಲಿ ಕೀಳ್ಬಾರ್ದು ಮಗನೇ, ಕಟ್ ಮಾಡಿಸ್ಕೋಬೇಕು ಆಯ್ತಾ? ಬಾಯಿಗೆ ಗಲೀಜೋಗುತ್ತೆ ಆಯ್ತಾ?
ಅಮ್ಮ ಕೈಯಿಂದ ಕಿತ್ಕೊಂಡಿದ್ದು.
ಕೈಯಿಂದ ಕಿತ್ಕೊಂಡ? ಕೈಯಿಂದನೆಯ?
ಬಾಯಲ್ಲ.
ಕೈಯಲ್ಲೇ ಉಬ್ರೆಲ್ಲ ಕಿತ್ತಾಕ್ತಾ? ಕಿತ್ಕೋಬಾರ್ದು ಮಗನೇ. ಕೈಗೆ ನೋವಾದ್ರೆ ಏನ್ ಮಾಡ್ತೀಯಾ?
ಕೈಗಳು ನೋವಾಗಲ್ಲ.
ಹಿಂಗ್ ಕಿತ್ಕೋಬೇಕಾರೆ ಹಿಂಗೆ ಅರ್ಧಕ್ಕೆ ಹೋಗ್ಬಿಟ್ರೆ ಏನ್ ಮಾಡ್ತೀಯಾ? ಗಾಯ ರಕ್ತ ಬರಂಗಾದ್ರೆ?
ರಕ್ತನೂ ಬರಲ್ಲ. ನಾವು ತೆಂಗ ದೊಡ್ಡನಾಗಿದ್ದೀವಿ.
ದೊಡ್ಡದಾಗಿದ್ಯಾ?
ನಾವು ತೆಂಗ ಆಗಲ್ಲ, ಹಂಗೆ ಹಂಗಲ್ಲ.
ಹೌದಾ? ಅಪ್ಪಾ, ಇನ್ನು ಉಗ್ರು ನಂತರ ಮಗನೇ ಹೊರಟು.
ಅಮ್ಮ ಡೈನೋಸರ್ ಕಿತ್ಕೊಂಡ್ಕೊಂಡು ಬರುತ್ತೆ.
ಹಾ, ಡೈನೋಸರ? ಹಾಂ
ಕೀಲ್ ಬರುತ್ತಾನಮ್ಮ ಡೈನೋಸರ್.
ಹಾಂ ಹಾಂ
ಹೂ ಹೂ ಅನ್ನೋದು.
ಹಾಂ ಹಾಂ ಹಾಂ
ಬೆಂಕಿ ಬಿಟ್ಟಿರ್ತಾರ ಆ ಅನ್ನೋದು
ಹಾಂ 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 ಹಾಂ
ಅಂತ.
ಹ್ಞೂ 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 ಕೃಷ್ಣದ್ರಲ್ಲಿ ಬರುತ್ತಲ್ಲ ಅದ?
ಕಲೆ.
ಹಾಂ, ಅದು ಏನೀಗ ಡೈನೋಸರು?
ಡೈನೋಸರು.
ಹ್ಞೂ, ಏನತ್ತಮ್ಮ?
ಏನಿಲ್ಲ.
ಸ್ನಾನ ಮಾಡ್ಕೊ ನಡಿಯಮ್ಮ. ಚಿರು, ಸ್ನಾನ ಮಾಡಿ ನಡಿ.
ಅಮ್ಮ
ಸ್ನಾನ ಮಾಡ್ಕೊ ನಡಿ.
ಹೋಟೆಲ್ಗೆ ಬುದ್ಧಿ ಕಟ್ಬೇಕು.
ಬೇಡ, ಸ್ನಾನ ಮಾಡು ಫಸ್ಟ್.
ತಲೆಯಲ್ಲಿ ಅಗ್ರು ಏನಾದ್ರು ಆಗಿದೆಯಾ ಅಂತೇಳಿ ಚೆಕ್ ಮಾಡ್ತಾಯಿದ್ದೀನಿ. ಅವಾಗವಾಗ ನೋಡ್ತಾ ಇರ್ತೀನಿ, ಯಾಕೆಂದರೆ ಮಕ್ಕಳಲ್ವಾ, ಏನಾದರೂ ಏನು ಗೀನು ಆಗಿದ್ರೆ ಕಷ್ಟ ಅಂತೇಳಿ ಅವಾಗವಾಗ ನೋಡ್ತಾ ಇರ್ತೀನಿ. ಅವ್ನು ಕೆರ್ಕೊಂಡ್ರು ಅಷ್ಟೇ, ಆವಾಗಲೇ ನಿಲ್ಲಿಸ್ಬಿಟ್ಟು ನೋಡ್ತೀನಿ ಏನಾಗಿದೆ ಅಂತ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಮಾಡು. ಅಯ್ಯೋ ಅಯ್ಯೋ. ಹಾಂ ಸರಿ, ಡೋರ್ ಲಾಕ್ ಮಾಡ್ತೀನಿ. ಎಲ್ಲಿಗೆ ಹೋಗ್ತಿರೋದೀಗ? ಹಾಂ.
ಅಮ್ಮ.
ಹ್ಞೂ.
ಅಮ್ಮ, ಅಂತ ಹೋದ್ಮೇಲೆ ಎತ್ಕೋಬೇಕು ಗೊತ್ತಾ?
ಹ್ಞೂ ಯಾಕತ್ತೋ ನಡ್ಕೊಂಬರ್ಬೇಕು ತಾನೇ?
ಎಲ್ಲ
ನಡೆಯೋದು ಕಾಲಲ್ಲಿ ತಾನೇ, ಕೈ ಯಾಕೆ ನೋವು ಬರುತ್ತೆ?
ಕಾಲು ನೋವು ಬರ್ತವೆ.
ಹ್ಞೂ ನಡಿ. ಈಗಲೇ ಅಲ್ಲ, ಅಲ್ಲಿ ವೆಹಿಕಲ್ ಬರುತ್ತಲ್ಲ ಅವಾಗ ಎತ್ಕೊಳ್ಳೋದು. ಹಾಗೇನು?
ನಾಯಿಗಳು
ಹ್ಞೂ
ಪೇಪರ್ ಹಾಕೊಂತವೆ, ಮೂಳೆ ಹಾಕೊಂತವೆ.
ಹಾಂ ಹಾಂ ಹ್ಞೂ
ಇದು ಖಾಲಿ ನಾಯಿಗೆ.
ಹ್ಞೂ ಯಾಕ ಕುಂಟುತ್ತೈತಪ್ಪ ನಂಗೆ ಗೊತ್ತಿಲ್ಲ. ಓಕೆ, ಪಪ್ಪ ಬಂದಾಗ ಹೇಳು, ಪಪ್ಪ ಬಂದಾಗ ಹೇಳು ಮಗನೇ.
ಅಮ್ಮ,
ಹ್ಞೂ
ಮಂಕ ಉಳ್ಕೊಳ್ಳಿ ಹೇಳ್ತೀನತ್ತ.
ಹ್ಞೂ ಹ್ಞೂ ಸರಿ.
ಇವತ್ತು ನಿಜವಾಗ್ಲೂ ತುಂಬ ಬೇಜಾರಾಯಿತು. ಹಿಂಗೆ ಆಡ್ತಾ ಆಡ್ತಾ ಬಿದ್ದೇ ಬಿಟ್ಟ. ಅಂದರೆ ಒಂದು ಏನೋ ತೋರ್ಸೋಕೆ ಹೋದ ಅವನು, ಒಂದು ಕೈ ಬಿಟ್ಟ, ಇನ್ನೊಂದು ಕೈ ಹಂಗೆ ಇಟ್ಕೊಂಡಿದ್ದ. ಒಂದು ಕೈ ಇಟ್ಕೊಂಡಿದ್ನಲ್ಲ ಹಂಗಾಗಿ ಬಿದ್ದ. ಅದು ಯಾಕೋ ಗೊತ್ತಿಲ್ಲ, ಇಂಬ್ಯಾಲೆನ್ಸ್ ಆಯಿತು ಅಂತ ಅನಿಸುತ್ತೆ, ಬಿದ್ದೇ ಬಿಟ್ಟ. ನೋಡಿ ಇಲ್ಲಿ ಚಿಕ್ಕ ಮಗುನ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಒಂದೇ ಅಂತ. ಗ್ರೇಟ್ ನಿಜವಾಗ್ಲೂ, ನಮಗೆ ಭಯನೇ ಆಗೋಗ್ಬಿಡುತ್ತೆ ಅಯ್ಯೋ ಅಂತ.
1 2 3 ಸ್ಟಡಿ ಗೋ. ಹ್ಞೂ ಬಾ, ಹತ್ತು. ಇಲ್ಲ ಸತ್ತಿಲ್ಲ ಮತ್ತೆ. ಆಮ ಹೋಗಿ ಆಡೋಗು ಇನ್ನೊಂದ್ಸಲ. ನಿಧಾನಕ್ಕೆ ಆಡು, ಅವರು ಬಂದು ಗುದ್ದುತ್ತಾರೆ.
ಸೊ ಬರ್ತಾ ಇಲ್ಲಿ ಅಕ್ವೇರಿಯಂ ಇದೆ, ಅಲ್ಲಿ ತೋರಿಸ್ತಾ ಇದ್ದೆ ಮಗುಗೆ. ಅವ್ನು ಯಾವಾಗಲೂ ಹೇಳ್ತಾ ಇದ್ದ ಫಿಶ್ ನೋಡಮ್ಮ ಫಿಶ್ ನೋಡಮ್ಮ ಅಂತ. ಅದಕ್ಕೆ ಇವತ್ತು ಹತ್ರಕ್ಕೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದೆ. ಎಷ್ಟು ಗೋಲ್ಡ್ ಕಲರು, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದು ಗೊತ್ತಾವು. ಅದಕ್ಕೆ ಅಮ್ಮ ಪಪ್ಪುಗೂ ಹೇಳ್ತೀನಿ ಇದನ್ನು ಫಿಶ್ ಟ್ಯಾಂಕ್ ತರೋಕ್ಕೆ ಅಂತ ಎಲ್ಲ ಹೇಳ್ತಾ ಇದ್ದ. ಅವನಿಗೆ ನಾವೇನು ಹೇಳ್ಕೊಡಲ್ಲ, ಅವನು ಟಿವಿನಲ್ಲಿ ನೋಡೇ ಅರ್ಧ ಕಲಿತಾನೆ.
ಹ್ಞೂ ಖುಷಿನಾ? ಹ್ಞೂ ನಾಟಕಗಳು ಏನಾರ ಕೊಡ್ಲಿ ಅಂತ ಬರೀ ನಾಟಕಗಳು. ಕಟ್ ಮಾಡ್ಕೊಡ್ತೀನಿ ತಮ್ಮ, ಕೈ ತಣ್ಣಾಗಲ್ಲ.
ಅಮ್ಮ ಲೋಟ ಹಾಕೊಡು.
ಹ್ಞೂ ಹ್ಞೂ ಸರಿ.
ಅಮ್ಮ ಚಮಚ ಕೊಡು ಅಂತ ಹೇಳಲ್ಲ.
ಹ್ಞೂ ಕೊಡ್ತೀನಿ ಇರು ಅಂಗಡಿನ. ಪಾರ್ಕಿಂದ ಬಂದು ಫ್ರೆಂಡ್ಸ್ ಟೀ ಮಾಡ್ಕೋಬೇಕು ನಾನು. ಬೆಳಗ್ಗೆನೂ ಟೀ ಕುಡಿಲಿಲ್ಲ ನಾನು. ಬೆಳಗ್ಗೆ ಹೊತ್ತು ಜಾಸ್ತಿ ಟೀ ಕುಡಿಯಲ್ಲ ಫ್ರೆಂಡ್ಸ್, ಯಾಕೆಂದರೆ ಪುನೀತ್ ಕಾಫಿ ಮಾಡ್ತೀನ, ಮತ್ತು ನನಗೆ ಒಬ್ಬಳಿಗೆ ಏನು ಟೀ ಮಾಡ್ಕೊಳ್ಳೋದು ಅಂತ ಹೇಳಿ ಅತ್ಲಾಗಿ ಮೂರು ಜನಕ್ಕೆ ಕಾಫಿ ಮಾಡಿಬಿಡ್ತೀನಿ. ಬೆಳಗ್ಗೆ ಹೊತ್ತು ಶೀತ ಬೇರೆ ಇರುತ್ತಲ್ಲ, ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಮೂರು ಜನಕ್ಕೂ ಕಾಫಿ.
ಸೊ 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 ಹಂಗಾಗಿ ಈಗ ಆನೆ ನೋಡಿ, ಆನೆ, ನಮ್ಮನೆ ಆನೆ ಹೊಸಪಟ್ಟಣ ಜಾತ್ರೆ ತೊಗೊಂಬಂದಿದ್ದೆ. ಈಗ ಟೀ ಮಾಡ್ಕೋತೀನಿ.
ಸೊ ಮಗು ನೋಡಿ ಇಲ್ಲಿ ಚಿಂಗಮ್ ಸರ್ ನಾನು ಅಂತೇಳಿ ಆಟ ಆಡ್ತಾನೆ ಗ್ಲಾಸ್ ಹಾಕ್ಕೊಂಡು. ಹಿಂಗೇನೆ ಕ್ಯೂಟಿ ಬಾಯ್ ಅವನು. ಸೊ ಇವತ್ತು ಮೊಟ್ಟೆ ಸಾರು ಮತ್ತು ಮುದ್ದೆ ಮಾಡಿದ್ದೆ. ಸೊ ಈಗ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಮೊಟ್ಟೆ ಸಾರು ಬಿಸಿ ಮುದ್ದೆ ಊಟ ಮಾಡಿ ಮಲ್ಗೋದಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಆಯಿತಾ. ಇನ್ನು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. Thank you for watching.